Dharmasthala ವಿರುದ್ಧ ಷಡ್ಯಂತ್ರ ನಡೆದಿದ್ದು ನಿಜ ಎಂದು ಸರ್ಕಾರವೇ ಒಪ್ಪಿಕೊಂಡಿತ್ತ? ಹಾಗಾದ್ರೆ ಆರೋಪಿ ಚಿನ್ನಯ್ಯ ಮಾಡಿದ್ದ ಆರೋಪವೇ ಸುಳ್ಳ? ಸಾಕ್ಷಿಗೆ ತಂದಿದ್ದ ಬುರುಡೆಯ ಬಗ್ಗೆ ಸರ್ಕಾರ ಹೈಕೋರ್ಟ್ಗೆ ಹೇಳಿದ್ದೇನು? ಮಹಾಷಡ್ಯಂತ್ರದ ರೂವಾರಿಗಳಿಗೆ ಕೌಂಟ್ ಡೌನ್ ಶುರುವಾಯ್ತಾ? ಸ್ನೇಹಿತರೆ, Dharmasthala ಪ್ರಕರಣದಲ್ಲಿ ದೂರುದಾರ ಚಿನ್ನಯ್ಯ ನೀಡಿದ ದೂರೇ ಸುಳ್ಳಾಗಿದ್ದು ಶ್ರೀ ಕ್ಷೇತ್ರ Dharmasthala ದ ವಿರುದ್ಧ ದೊಡ್ಡ ಷಡ್ಯಂತ್ರವೇ ನಡೆದಿದೆ. ಹೀಗಾಗಿ ಇನ್ನಷ್ಟು ಶೋಧಕ್ಕೆ ಅನುಮತಿ ನೀಡದಂತೆ ಹೈಕೋರ್ಟ್ಗೆ ರಾಜ್ಯ ಸರ್ಕಾರದ ಪರ ವಕೀಲರು ಮನವಿಯನ್ನ ಮಾಡಿದ್ದಾರೆ. ಏನಿದು ಪ್ರಕರಣ? Dharmasthala ದಲ್ಲಿ ಅಪಾರ ಪ್ರಮಾಣದ ಅಸಹಜ ಸಾವಾಗಿದೆ. ಅಂತಹ ಅಸಹಜ ಸಾವಿನ ಶವಗಳನ್ನ ಶ್ರೀ ಕ್ಷೇತ್ರದವರು ನನ್ನಿಂದ ಬಲವಂತವಾಗಿ ಹೂತು ಹಾಕಿಸ್ತಾ ಇದ್ದರು. ಅದರಲ್ಲಿ ಅಪ್ರಾಪ್ತ ವಯಸ್ಸಿನ ಹುಡುಗಿಯರು, ಯುವತಿಯರ ಶವಗಳು ಇದ್ದವು ಎಂದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ನ ಅಡಿಯಲ್ಲಿ ದೂರುದಾರ ಚಿನ್ನಯ್ಯ ಎಂಬಾತ ಕೋರ್ಟಿನ ಮುಂದೆ ಹೇಳಿಕೆಯನ್ನ ನೀಡಿದ್ದ. ಇದು ರಾಜ್ಯ, ರಾಷ್ಟ್ರ ಮಾತ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ದೊಡ್ಡ ಸುದ್ದಿಯಾಗಿತ್ತು. ರಾಜ್ಯ ಸರ್ಕಾರ ಈ ತನಿಖೆಯನ್ನ ಕೈಗೆತ್ತಿಕೊಳ್ಳಲು ವಿಶೇಷ ತನಿಖಾ ತಂಡದ ರಚನೆ ಮಾಡಿತ್ತು. ದೂರುದಾರ ಹೇಳಿದ್ದ ಭಾಗಗಳಲ್ಲೆಲ್ಲ ತನಿಖೆಯನ್ನ ಮಾಡಿತ್ತು. ಅಲ್ಲಿ ಅಗೆದು ಅಗೆದು ಹಾಕಿತ್ತು. ಒಂದು ಪಾಯಿಂಟ್ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದ್ದು ಬಿಟ್ಟರೆ ಬೇರೆ ಯಾವ ಕುರುಹುಗಳು ಸಿಕ್ಕಿರಲಿಲ್ಲ. ಕೊನೆಗೆ ದೂರುದಾರ ಚಿನ್ನಯ್ಯನನ್ನೇ ಆರೋಪಿಯನ್ನಾಗಿಸಿ S I T ಬಂಧನ ಮಾಡಿ ವಿಚಾರಣೆ ನಡೆಸ್ತಾ ಇದೆ. ಈ ನಡುವೆ Dharmasthala ದ ಭಾಗದ ಇಬ್ಬರು ವ್ಯಕ್ತಿಗಳಾದ ಪುರಂದರಗೌಡ ಮತ್ತು ತುಕಾರಾಂ ಗೌಡ ಎಂಬುವವರು ಚಿನ್ನಯ್ಯ ಕೋರ್ಟಿಗೆ ಹೇಳಿಕೆ ನೀಡುವ ಮೊದಲು ನಮಗೆ ಎಲ್ಲೆಲ್ಲ ಶವ ಹೂತಿದ್ದಾನೆ ಅಂತ ಹೇಳಿದ್ದ. ಆದರೆ ಆತ ತೋರಿಸಿದ ಜಾಗ ಮಾತ್ರ ಬೇರೆಯೇ ಆಗಿದೆ. ಹಾಗಾಗಿ ನಾವು ತೋರಿಸಿದ ಜಾಗದಲ್ಲಿ ಅಗೆಯುವಂತೆ ಎಸ್ಐಟಿಗೆ ಮಾಡಿರುವ ಮನವಿಯನ್ನ ಪರಿಗಣಿಸುವಂತೆ ಹೈಕೋರ್ಟ್ ಮೊರೆ ಹೋಗಿದ್ದರು. ಈ ಅರ್ಜಿಗಳ ವಿಚಾರಣೆಯನ್ನ ನಿನ್ನೆ ನ್ಯಾಯಮೂರ್ತಿ ನಾಗಪ್ರಸನ್ನ ನೇತೃತ್ವದ ಏಕಸದಸ್ಯ ಪೀಠ ವಾದ ಪ್ರತಿವಾದವನ್ನ ನಡೆಸಿತ್ತು. ಸರ್ಕಾರದ ವಾದ ಏನು? ಹೌದು, ಸರ್ಕಾರದ ಪರ ವಾದ ಮಾಡಿದ ವಿಶೇಷ ಸರ್ಕಾರಿ ಅಭಿಯೋಜಕ ಬಿಎನ್ ಜಗದೀಶ್ ಅವರು ಮೊದಲಿಗೆ ದೂರುದಾರನಾಗಿ ಬಂದಿದ್ದ ಅನಂತರ ಆರೋಪಿಯಾದ ಚಿನ್ನಯ್ಯನ ಹೇಳಿಕೆ ಆಧರಿಸಿಯೇ ಎರಡು ದೂರು ದಾಖಲಾಗಿದೆ. Dharmasthala ದಲ್ಲಿ ನೂರಾರು ಶವಗಳನ್ನು ಹೂತಿದ್ದಾಗಿ ಚಿನ್ನಯ್ಯ ಹೇಳಿಕೆಯನ್ನ ನೀಡಿದ್ದ. Dharmasthala ದ ಆಡಳಿತ ಮಂಡಳಿಯ ಸೂಚನೆಯ ಮೇರೆಗೆ ಶವಗಳನ್ನು ಹೂತಿಟ್ಟಿದ್ದೆ. ಅವು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರು ಮತ್ತು ಶಾಲಾ ಮಕ್ಕಳ ಮೃತದೇಹಗಳು ಅಂತ ಹೇಳಿದ್ದ. ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಬಿಎನ್ಎಸ್ ಸೆಕ್ಷನ್ ನೂರ ಎಂಬತ್ಮೂರರ ಅಡಿಯಲ್ಲಿ ಆತನ ಹೇಳಿಕೆ ದಾಖಲಿಸಿಕೊಳ್ಳಲಾಗಿತ್ತು ಅಂತ ನ್ಯಾಯಪೀಠಕ್ಕೆ ತಿಳಿಸಿದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಜೀವ ಭಯದಿಂದ Dharmasthala ತೊರೆದಿದ್ದಾಗಿ ಚಿನ್ನಯ್ಯ ಹೇಳಿದ್ದ. ಆದರೆ ದಾಖಲೆ ಪರಿಶೀಲಿಸಿದಾಗ ಆತ ಎರಡು ವರ್ಷದ ಹಿಂದೆ Dharmasthala ಕ್ಕೆ ಬಂದಿದ್ದ, ತಲೆಬುರುಡೆಯನ್ನ ಇಬ್ಬರು ತನಗೆ ನೀಡಿದ್ದಾರೆ, ಅವರ ಸೂಚನೆಯ ಮೇರೆಗೆ ಈ ಹೇಳಿಕೆ ನೀಡಿದ್ದಾಗಿ ಆತ ಒಪ್ಪಿಕೊಂಡಿದ್ದಾನೆ ಅಂತ ಸರ್ಕಾರದ ಪರ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ಸಾಕ್ಷಿಗೆ ತಂದಿದ್ದ ತಲೆಬುರುಡೆಯ ಬಗ್ಗೆ ಸರ್ಕಾರ ಕೋರ್ಟಿಗೆ ಹೇಳಿದ್ದೇನು? ಸಾಕ್ಷಿಗಾಗಿ ಚಿನ್ನಯ್ಯ ಕೋರ್ಟಿಗೆ ತಂದಿದ್ದ ತಲೆಬುರುಡೆಯನ್ನ ಚಿನ್ನಯ್ಯನಿಗೆ ಇಬ್ಬರು ನೀಡಿದರು ಎಂದು ಆತನೇ ವಿಚಾರಣೆಯ ವೇಳೆ ಒಪ್ಪಿಕೊಂಡಿದ್ದಾನೆ. ಆ ತಲೆಬುರುಡೆ ಕೂಡ ಮಹಿಳೆಯದ್ದಲ್ಲ, ಮೂವತ್ತು ವರ್ಷ ದಾಟಿದ ಪುರುಷನದ್ದು ಅಂತ ವಿಧಿವಿಜ್ಞಾನ ಪ್ರಯೋಗಾಲಯ ಮಾಹಿತಿಯನ್ನ ನೀಡಿದೆ. ಉತ್ಖನನದ ವೇಳೆ ಭೂಮಿಯ ಅಡಿಯಲ್ಲಿ ಸಿಕ್ಕ ಮೂಳೆಗಳು ಕೂಡ ಪುರುಷನ ದೇಹಕ್ಕೆ ಸಂಬಂಧಪಟ್ಟಿದ್ದು, ಹಾಗೆಯೇ ಭೂಮಿಯ ಮೇಲ್ಭಾಗದಲ್ಲಿ ಸಿಕ್ಕಿದ ಅಸ್ಥಿಪಂಜರ ಕೂಡ ಪುರುಷನದ್ದು ಅಂತ ಎಫ್ಎಸ್ಎಲ್ ವರದಿ ದೃಢಪಡಿಸಿದೆ ಎಂದು ಸರ್ಕಾರದ ಪರ ವಕೀಲರು ಹೈಕೋರ್ಟ್ಗೆ ತಿಳಿಸಿದ್ದಾರೆ. Dharmasthala ದ ವಿರುದ್ಧ ಷಡ್ಯಂತ್ರ ನಡೆದಿದ್ದನ್ನ ಸರ್ಕಾರವೇ ಒಪ್ಪಿಕೊಂಡಿತ್ತಾ? ಹೌದು, ಸರ್ಕಾರದ ಪರ ವಕೀಲರಾದ ಬಿಎನ್ ಜಗದೀಶ್ ಅವರು ತಮ್ಮ ವಾದ ಮಂಡಿಸುವ ವೇಳೆ ಚಿನ್ನಯ್ಯ ನ್ಯಾಯಾಲಯದ ಮುಂದೆ ಮೊದಲು ನೀಡಿದ್ದ ಹೇಳಿಕೆಗಳೆಲ್ಲ ಸುಳ್ಳು, ಆತ ಬೇರೆಯವರ ಸೂಚನೆಯ ಮೇರೆಗೆ ಈ ರೀತಿ ಹೇಳಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ, ಇದರ ಹಿಂದೆ ದೊಡ್ಡ ಷಡ್ಯಂತ್ರವೇ ಅಡಗಿದೆ ಅಂತ ಹೇಳುವ ಮೂಲಕ ಇದೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರವು Dharmasthala ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನೋದನ್ನು ಒಪ್ಪಿಕೊಂಡಂತಾಗಿದೆ. ಇದು Dharmasthala ದ ವಿರುದ್ಧ ನಡೆದಿದ್ದ ಮಹಾ ಷಡ್ಯಂತ್ರ ಅಂತ ಲಕ್ಷಾಂತರ ಭಕ್ತರು ಶ್ರೀ ಕ್ಷೇತ್ರ Dharmasthala ದ ಪರ ನಿಂತಿದ್ರು. ಈ ಷಡ್ಯಂತ್ರದ ಬಗ್ಗೆ ನೈಜ ತನಿಖೆ ನಡೆಸುವಂತೆ ಜನಾಗ್ರಹ ಸಭೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿಯೇ ಸರ್ಕಾರ ಕೂಡ ಷಡ್ಯಂತ್ರವನ್ನು ಒಪ್ಪಿಕೊಂಡಿದ್ದು, ಮುಂದಿನ ತನಿಖೆ ಯಾವ ರೀತಿಯಲ್ಲಿ ಸಾಗುತ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ Dharmasthala ದ ವಿರುದ್ಧ ಅಪಪ್ರಚಾರ ಮಾಡಲು, ಅಲ್ಲಿನ ಹೆಸರನ್ನ ಕೆಡಿಸಲು ಮಹಾ ಷಡ್ಯಂತ್ರವೇ ನಡೆದಿದೆ ಅನ್ನುವುದನ್ನ ಸರ್ಕಾರವೇ ಒಪ್ಪಿಕೊಂಡಿದೆ. ಈಗ ಈ ಷಡ್ಯಂತ್ರದ ರೂವಾರಿಗಳನ್ನ ಸರ್ಕಾರ ಏನು ಮಾಡುತ್ತದೆ? ಬಂಧಿಸುತ್ತಾ ಅಥವಾ ಓಡಾಡಿಕೊಂಡಿರಲು ಬಿಡುತ್ತಾ? ತನಿಖೆ ಯಾವ ದಿಕ್ಕಿನಲ್ಲಿ ಸಾಗುತ್ತದೆ ಅನ್ನೋದನ್ನ ಕಾಲವೇ ನಿರ್ಣಯ ಮಾಡಬೇಕು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.